ಎಲ್ರಿಗೂ ನಮಸ್ಕಾರ. ಮೈಸೂರು ಮೈಸೂರು ಮಹಾರಾಜರು, ಮಹಾರಾಜರ ವಂಶಸ್ಥರು. ಈಗ ಮಹಾರಾಜರ ವಂಶಸ್ಥರ ನಿಲುಮೆ ತೀವ್ರ ರೂಪದ ವಿವಾದಕ್ಕೆ ಕಾರಣ ಆಗಿದೆ. ರಾಜಮಾತೆ ಎಂದು ಕರೆಸಿಕೊಳ್ಳುವ, ಹೇಳಿಕೊಳ್ಳುವ, ಹಣೆಪಟ್ಟಿ ಹಂಚಿಕೊಂಡಿರುವ ಹಚ್ಚಿಕೊಂಡಿರುವ ಪ್ರಮೋದಾದೇವಿ ಅವರು ಭೂ ಒಂದು ಕಬಳಿಕೆಯಲ್ಲೂ ಭೂಮಿಯನ್ನು ವಶಪಡಿಸಿಕೊಳ್ಳಬೇಕು ಅನ್ನುವ ಹುನ್ನಾರದಲ್ಲೂ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಯಾಕೆ ಬೇಕು ಐದು ಸಾವಿರ ಎಕರೆ? ಇದು ಪ್ರಶ್ನೆ. ಇದನ್ನು ಮಾತನಾಡುವಾಗ ನಾವು ಮೈಸೂರು ಮಹಾರಾಜರ ಕಾಂಟ್ರಿಬ್ಯೂಷನನ್ನು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅದು ಕೆ ಆರ್ ಎಸ್ ಇರಬಹುದು. ಹಾಗೆಯೇ ಕೆ ಆರ್ ಎಸ್ ಕಟ್ಟುವ ಸಂದರ್ಭದಲ್ಲಿ ತಮ್ಮ ಕುಟುಂಬದ ಬಂಗಾರವನ್ನು ಮುಂಬೈಗೆ ತೆಗೆದುಕೊಂಡು ಹೋಗಿ ಅಲ್ಲಿ ಅಡವಿಟ್ಟು ಹಣ ತಂದು ಕಟ್ಟಿದ್ದು. ಸೊ ಆ ಗೌರವವನ್ನು ಉಳಿಸಿಕೊಂಡೇ ಇವತ್ತು ಪ್ರಮೋದಾ ದೇವಿ ಮತ್ತು ಅವರ ಅಡಾಪ್ಟೆಡ್ ಸನ್ ಯದುವೀರ ಏನಿದ್ದಾರೆ ಅವರ ನಿಲುಮೆಗಳನ್ನು ಪ್ರಶ್ನೆ ಮಾಡಬೇಕಾಗಿದೆ, ಪ್ರಶ್ನಿಸಲೇಬೇಕು. ಅವರಿಗೆ ಎಷ್ಟು ಭೂಮಿ ಬೇಕು? ಇದು ನನ್ನ ಮುಂದಿರುವ ಪ್ರಶ್ನೆ. ಭೂಮಿ ಯಾಕೆ ಬೇಕು? ಭೂ ಭೂ ವ್ಯವಹಾರದಲ್ಲಿ ನೀವು ತೊಡಗ್ತೀರಾ? ರಿಯಲ್ ಎಸ್ಟೇಟ್ ದಂಧೆಯಲ್ಲಿ ತೊಡಗ್ತೀರಾ? ಯಾಕೆ ತೊಡಗ್ತೀರಾ? ಯಾಕೆ ಅಷ್ಟು ಭೂಮಿ ಬೇಕು? ಇದು ನನ್ನ ಪ್ರಶ್ನೆ. ಅದಕ್ಕೆ ಕಾರಣ ನಿಮಗೆಲ್ಲ ಗೊತ್ತಿದೆ ಅಂದ್ಕೊಂಡಿದ್ದೀನಿ. ಸೊ ಇದಕ್ಕೆ ಸಂಬಂಧಪಟ್ಟಂಥ ವರದಿ, ರೈತರ ವಿಷಯ, ಅವರ ಬದುಕು, ಅವರ ಇವತ್ತಿನ ಆತಂಕದ ಸ್ಥಿತಿ, ಇದನ್ನೆಲ್ಲ ಗಮನಿಸಬೇಕು. ಇದರ ವರದಿಯನ್ನು ನಾನು ಫಸ್ಟ್ ನಿಮ್ಗೆ ಹೇಳಿದ್ರೆ ಗೊತ್ತಾಗುತ್ತೆ. ಚಾಮರಾಜನಗರ ಜಿಲ್ಲೆಯಲ್ಲಿ ಮೈಸೂರು ಮಹಾರಾಜರ ಹೆಸರಿನಲ್ಲಿರುವ ಐದು ಸಾವಿರ ಎಕರೆಗೂ ಹೆಚ್ಚಿನ ಖಾಸಗಿ ಸ್ವತ್ತನ್ನು ಖಾತೆ ಮಾಡಿಕೊಡುವಂತೆ ರಾಜವಂಶಸ್ಥೆ ಪ್ರಮೋದಾ ದೇವಿ ಒಡೆಯರ್ ಅವರು ಜಿಲ್ಲಾಡಳಿತಕ್ಕೆ ಬರೆದಿರುವ ಪತ್ರದಿಂದ ನೊಂದ ನೂರಾರು ರೈತರು ಆತಂಕದಲ್ಲಿದ್ದಾರೆ. This is the news. ಐದು ಸಾವಿರ ಎಕರೆ ಅದು ಈ ಭೂಮಿ ರೈತರ ಬಳಿ ಇದೆ, ಅದನ್ನು ತಮಗೆ ಖಾತೆ ಮಾಡಿಕೊಡಿ ಅಂಥೇಳಿ ಪ್ರಮೋದಾದೇವಿ ಪತ್ರ ಬರೀತಾರೆ. ದಶಕದಿಂದ ದಶಕಗಳಿಂದ ಬರೀ ದಶಕದಿಂದ ಅಲ್ಲ, ಬದುಕು ಕಟ್ಟಿಕೊಂಡಿರುವ ನೆಲವನ್ನು ಬಲವಂತವಾಗಿ ಕಸಿದುಕೊಂಡರೆ ಆತ್ಮಹತ್ಯೆ ಹೊರತಾಗಿ ಬೇರೆ ದಾರಿ ಕಾಣುತ್ತಿಲ್ಲ ಎನ್ನುತ್ತಾರೆ ಸಿದ್ದಯ್ಯನಪುರ ಗ್ರಾಮ ಏನಿದೆ ಅಲ್ಲಿ ರೈತರು.
ಸೊ ನಾವು ದುಡಿದು ಭೂಮಿಯ ಜೊತೆ ನಮಗೆ ಅವಿನಾಭಾವ ಸಂಬಂಧ ಇದೆ. ಭೂಮಿಯಲ್ಲಿ ನಾವು ದುಡಿಮೆ ಮಾಡ್ತೀವಿ. ಈ ಭೂಮಿಯನ್ನು ಕಸಿದುಕೊಂಡ್ರೆ ನಾವು ಅರಮನೆಯ ಎದುರು ಹೋಗಿ ಆತ್ಮ ಮಾಡ್ಕೋತೀವಿ, ಆತ್ಮಹತ್ಯೆ ಮಾಡ್ಕೋತೀವಿ ಅಂತಾರೆ ರೈತರು. ಸೊ ಸುಮಾರು ಈ ಗ್ರಾಮದಲ್ಲಿ ಏನು ಸಿದ್ದಯ್ಯನಪುರ ಅಂತ ನಾನು ನಿಮ್ಗೆ ಹೇಳಿದೆ, ಈ ಗ್ರಾಮದಲ್ಲಿ ಸುಮಾರು ಎಂಟುನೂರು ಕುಟುಂಬಗಳಿವೆಯಂತೆ. ನಾಲ್ಕು ಸಾವಿರಕ್ಕೂ ಹೆಚ್ಚು ಮಂದಿ ಇಲ್ಲಿ ವಾಸ ಆಗಿದ್ದಾರೆ. ಈಗ ಭೂಮಿ ಬಿಟ್ಟುಕೊಡಿ ಎಂದರೆ ಎಲ್ಲರೂ ಬೀದಿಗೆ ಬೀಳಬೇಕಾಗತ್ತೆ, ನಾವು ನಾವೇನು ಮಾಡೋಣ ಅನ್ನೋದು ಅವರ ಪ್ರಶ್ನೆ. ಪ್ರಮೋದಾದೇವಿ ಅವರ ಒತ್ತಡಕ್ಕೆ ಮಣಿದು ಒಕ್ಕಲೆಬ್ಬಿಸಿದರೆ ಗ್ರಾಮಸ್ಥರು ಊರು ತೊರೆಯಬೇಕು. ಅಂತಹ ಪರಿಸ್ಥಿತಿ ಬಂದರೆ ಮೈಸೂರು ಅರಮನೆ ಎದುರು ಠಿಕಾಣಿ ಹೂಡುತ್ತೇವೆ. ನ್ಯಾಯ ಸಿಗದಿದ್ದರೆ ಅಲ್ಲಿಯೇ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ. ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ, ಮಾಡಿಕೊಳ್ಳುತ್ತಾರೋ ಮಾಡಿಕೊಳ್ಳುತ್ತಾರೋ ಗೊತ್ತಿಲ್ಲ, ಆ ಸ್ಥಿತಿ ನಿರ್ಮಾಣ ಆಗಿದೆ ಅನ್ನೋದು. ಸೊ ಗ್ರಾಮಸ್ಥರು ಈಗ ಆತಂಕದಲ್ಲಿ ಇದ್ದಾರೆ. ಹಾಗಿದ್ದರೆ ಇದಾಗಿದ್ದೇನು ಇದು? ಈ ಇದರ ಹಿನ್ನೆಲೆಯನ್ನು ಸ್ವಲ್ಪ ನಾವು ನೋಡ್ಬೋದು. ಮಹಾರಾಜರಾಗಿದ್ದ ಜಯಚಾಮರಾಜೇಂದ್ರ ಒಡೆಯವರು ಅವರೇನಿದ್ದರು, ಅವರು ಸಾವಿರದ ಮೂವತ್ತೈದು ಎಕರೆ ಜಮೀನನ್ನು ಸಿದ್ದಯ್ಯನಪುರ ಗ್ರಾಮಸ್ಥರಿಗೆ ದಾನ ನೀಡಿದ್ದರಂತೆ. ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಸಚಿವರಾಗಿದ್ದಂಥ ಬಿ ರಾಚಯ್ಯನವರು ಅವರು ಈ ರೈತರಿಗೆ ಸಾಗುವಳಿ ಚೀಟಿಯನ್ನು ಕೂಡ ಕೊಟ್ಟಿದ್ದರು. ರೈತರು ಅದಾದಮೇಲೆ ಸಾಗುವಳಿ ಚೀಟಿಯನ್ನು ಪಡೆದು ಅವರು ಸಾಗುವಳಿ ಮಾಡ್ತಾಯಿದ್ರು. ರಾಜರು ಕೊಟ್ಟಿರುವ ದಾನಪತ್ರ ಭೂ ದಾಖಲೆಗಳೇನಿವೆ ಅದು ಇವ್ರ ಬಳಿ ಇದೆ. ಕೊಳವೆ ಬಾವಿ ಕೊರೆಯಿಸಿದ್ದೀವಿ, ಬ್ಯಾಂಕ್ ಸಾಲ ಮಾಡಿದ್ದೀವಿ, ಸಾಲ ಮಾಡಿ ಕೃಷಿ ಮಾಡಿದ್ದೇವೆ. ಜನ ವಿವರಿಸ್ತಾ ಹೋಗ್ತಾರೆ ತಮ್ಮ ನೋವನ್ನು, ತಮ್ಮ ಕಷ್ಟವನ್ನು, ತಮ್ಮ ಅಸಹಾಯಕತೆಯನ್ನು. ಯಾಕೆಂದರೆ ಅವರ ಎದುರು ನಿಂತಿರುವವರು ಮಹಾರಾಜರು, ಮಹಾರಾಜರ ವಂಶಸ್ಥರು. ಮಹಾರಾಜರ ವಂಶಸ್ಥರಿಗೆ ಈ ಪ್ರದೇಶದ ಜನರಿಗೆ ಅಪಾರವಾದ ಗೌರವ, ಪ್ರೀತಿ ಇದೆ ಚಾಮರಾಜನಗರ, ಮೈಸೂರು ಪ್ರದೇಶಗಳಲ್ಲಿ. ಸೊ ಈಗ ಇಂಥ ಒಂದು ಆತಂಕ ಏನು ಬಂದಿದೆ, ಈ ಆತಂಕದಿಂದ ಹೊರಗೆ ಬರೋದು ಹೇಗೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಸೊ ಈಗ ಏನು ಭಾರತೀಯ ಕಿಸಾನ್ ಸಂಘ ಏನಿದೆ ಅದು ಈ ಗ್ರಾಮಸ್ಥರಿಗೆ ಬೆಂಬಲ ನೀಡೋದಕ್ಕೆ ಹೋಗಿದೆ. ಸರ್ಕಾರ ಕೂಡ ಮಧ್ಯಸ್ಥಿಕೆ ವಹಿಸಬೇಕು. ಸೊ ಹಾಗೆಯೇ ಭೂಮಿ ಬಿಟ್ಟುಕೊಡ್ಬೇಕು ಅಂತಾದರೆ ಸರ್ಕಾರ ಪರ್ಯಾಯ ಭೂಮಿ ಕೊಡಬೇಕು ಅನ್ನುವ ಒತ್ತಾಯ ಕೂಡ ಮಾಡುತ್ತೆ. ಆದರೆ ಯಾಕೆ ಬಿಟ್ಟುಕೊಡ್ಬೇಕು ಅನ್ನೋದು ನನ್ನ ಪ್ರಶ್ನೆ. ಯಾಕೆಂದರೆ ಮಹಾರಾಜರು ಅವರು ಮೈಸೂರು ಮಹಾರಾಜರಾಗಿದ್ದರು. ಇಡೀ ಮೈಸೂರು ಸಾಮ್ರಾಜ್ಯ ಅವರದ್ದಾಗಿತ್ತು, ಅವರದ್ದಾಗಿತ್ತು ಅಲ್ವಾ? ಸೊ ಯಾವುದ್ಯಾವುದು ಖಾಸಗಿ ಸ್ವತ್ತು, ಯಾವುದ್ಯಾವುದು ಮಹಾರಾಜರದ್ದು ಯಾವುದು ಖಾಸಗಿ ಸ್ವತ್ತು, ಯಾವುದು ಪಬ್ಲಿಕ್ ಸ್ವತ್ತು ಯಾವುದು?
ಇದು ಕ್ಲಿಯರ್ ಆಗಬೇಕು. ಮತ್ತು ಮಹಾರಾಜರೇ ಖಾಸಗಿ ಸ್ವತ್ತು ಹೇಗಿರುತ್ತೆ? ಮಹಾರಾಜರೇನು ರಸ್ತೆಯಲ್ಲಿ ಹೋಗಿ ದುಡಿಮೆ ಮಾಡಿದ್ದಾರೆ, ರೈತರಂತೆ ಹೋಗಿ ಕೆಲಸ ಮಾಡಿದ್ದಾರೆ. ಅವರು ಏನು ಮಾಡಿದ್ದಾರೆ? ಅರಮನೆಯಲ್ಲಿ ಕೂತಿದ್ದವರು ಅಲ್ವಾ? ಅವ್ರಿಗೆ ಭೂಮಿ ಹೇಗೆ ಬರುತ್ತೆ? ಅವರಿಗೆ ಹೇಗೆ ಭೂಮಿ ಒಡೆಯರಾಗ್ತಾರೆ ಅವರು? ಅದರ ಜೊತೆಗೆ ಜಯಚಾಮರಾಜೇಂದ್ರ ಒಡೆಯರವರು ಈ ಭೂಮಿಯನ್ನು ದಾನವಾಗಿ ಕೊಟ್ಟ ಮೇಲೆ ಈಗ ವಾಪಸ್ ಕೊಡು ಅಂತೇಳಿ ಪ್ರಮೋದಾದೇವಿ ಕೇಳೋದ್ರ ಅರ್ಥ ಏನು? ಅವ್ರಿಗೆ ಮಕ್ಕಳು ಇಲ್ಲ, ಮಕ್ಕಳು ದತ್ತು ತಗೊಂಡು ಮಗ ಯದುವೀರು. ನಿಮಗೆ ಸಾವಿರಾರು ಎಕರೆ ಭೂಮಿ ಯಾಕೆ ಬೇಕು? ವಾಯ್? ಅದರ ಜೊತೆಗೆ ಮೈಸೂರು ಅರಸರ ಮೇಲಿರುವ ಪ್ರೀತಿ ವಿಶ್ವಾಸ ಜನರಿಗೆ ಅಷ್ಟಿಷ್ಟಲ್ಲ. ಅವರನ್ನು ಲೋಕಸಭೆಗೆ ಆಯ್ಕೆ ಮಾಡಿ ಕಳಿಸಿದ್ದಾರೆ ಜನ, ಅವರನ್ನು ಪ್ರೀತಿಸ್ತಾರೆ. ಇವತ್ತಿಗೂ ಕೂಡ ಕೂಡ ಮೈಸೂರು ಪ್ರಾಂತಗಳಲ್ಲಿ ನೀವು ಓಡಾಡಿದರೆ ಗ್ರಾಮಾಂತರ ಪ್ರದೇಶದ ಮನೆಗಳಲ್ಲಿ ಮೈಸೂರು ಮಹಾರಾಜರ ಫೋಟೋ ಇರುತ್ತೆ. ಜಯಚಾಮರಾಜೇಂದ್ರ ಒಡೆಯರ್ ಫೋಟೋ ಈ ಸಿದ್ದಯ್ಯನಪುರ ಅಂತ ಏನಿದೆ ಅಲ್ಲಿ ಸಿ ಪ್ರತಿ ಮನೆಯಲ್ಲೂ ಇದೆಯಂತೆ. ಹಾಗೆಯೇ ಉಳಿದ ಕಡೆ ಕೂಡ ಆ ಒಂದು ಅರಸರ ಬಗ್ಗೆ ಅಷ್ಟು ಗೌರವ ಪ್ರೀತಿ ಇಟ್ಕೊಂಡಿದ್ದಾರೆ ಜನ. ಅದಕ್ಕೆ ಪ್ರತಿಯಾಗಿ ಪ್ರತಿಯಾಗಿ ಯು ಸಿ ಐದು ಸಾವಿರ, ಅದೇ ಇವರಿಗೇನು ಹೊಟ್ಟೆಪಾಡೇನ್ರಿ? ಐದು ಸಾವಿರ ಎಕರೆ ಊಟ ಮಾಡೋಕ್ಕೆ ಬೇಕಾ? ಕಷ್ಟನ ಬೀದಿಗೆ ಬಿದ್ದು ಹೋಗ್ಬಿಡ್ತಾರೆ ಇವರು. What type of nonsense! ಯಾವ ರೀತಿ ಬಿಹೇವ್ ಮಾಡ್ತಿದ್ದಾರೆ? ಜನಪ್ರತಿನಿಧಿಯಾಗಿ ಲೋಕಸಭೆಯಲ್ಲಿ ಕುಳಿತುಕೊಂಡಂಥ ಯದುವೀರ್ ಅವರಿಗೆ ಕನಿಷ್ಠ ಜನರ ಕಷ್ಟ ಸುಖ ಅರ್ಥ ಆಗದೆ ಯಾವ ಸೀಮೆ ಎಂ ಪಿ ರೀ ಅವರು? ಎಂ ಪಿ ಆಗೋದಕ್ಕೆ ಯೋಗ್ಯರ ಅವರು? ಅಯೋಗ್ಯರಲ್ವಾ? ಇಂಥವ್ರನ್ನ ಬಿ ಜೆ ಪಿ ತಂದು ಕೂಡಿಸಿ ಎಂ ಪಿ ಮಾಡ್ತಲ್ಲ. They will to. ಜನಪರವಾದ ಮನಸ್ಥಿತಿ ಇಲ್ಲದ ರಾಜ ಅವನ ಬೀದಿಗೆ ಬೀಳ್ಬೇಕಷ್ಟೆ. You should not. ಐದು ಸಾವಿರ ಎಕರೆ ನಮಗೆ ಬೇಕು, ನಮಗೆ ಬೇಕು, ನಮಗೆ ಬೇಕು ಭೂಮಿ. ಅದನ್ನೇ ನನ್ನ ನನಗಿರುವ ಪ್ರಶ್ನೆ, ಯಾಕೆ ಬೇಕು? ತಗೊಂಡು ಏನು ಮಾಡ್ತೀರಿ ನೀವು? ನೀವು ಮಕ್ಕಳೇ ಇಲ್ವಲ್ರಿ ಪ್ರಮೋದಾದೇವಿ ಅವರೇ? ಸಾಕು ಮಗನ ಇಟ್ಕೊಂಡಿದ್ದೀರಲ್ರಿ. ಸಾಕು ಮಗನ ಇಟ್ಕೊಬಿಟ್ಟು ಅವ್ರಿಗೆ ಎಂ ಪಿ ಸಾಕಲ್ಲ, ಇನ್ನೇನು ಬೇಕು? ವೈ? ಸೊ ಇದು ಬಹಳ ಮುಖ್ಯವಾದ ಪ್ರಶ್ನೆ. ಒಂದು, ಸರ್ಕಾರ ಮತ್ತು ಈ ಕುಟುಂಬದ ನಡುವೆ ವೈಮನಸ್ಸೋ ಇನ್ನೊಂದೋ ಮತ್ತೊಂದೋ ಇದೆ. ಎಸ್, ಇವರಿಗೆ ಈ ಕಾಂಗ್ರೆಸ್ ಸರ್ಕಾರದ ಮೇಲೆ, ಸಿದ್ದರಾಮಯ್ಯನ ಮೇಲೆ ಅಪಾರವಾದ ಸಿಟ್ಟಿದೆ. ಸೊ ಈ ವಿಚಾರಗಳನ್ನು ನಾವು ಪ್ರತ್ಯೇಕವಾಗಿ ನೋಡೋಣ. ರಾಜಮನೆತನಕ್ಕೆ ಸಿಗಬೇಕಾದ ಗೌರವ ಸಿಗಬೇಕು ಅಂತ ವಾದಿಸುವ ನಾನು, ಅದು ನಮ್ಮ ಪರಂಪರೆ, ಅದು ನಮ್ಮ ನಂಬಿಕೆ ಅಲ್ವಾ? ಅದರ ಜೊತೆಗೆ ಅವರು ಜನಪರವಾದ ಮಹಾರಾಜರಾಗಿದ್ದರು, ವಂಶ ಇದು.
ಇದು ಪರಂಪರೆ ಅದು. ಸೊ ಅದು I agree. ನಾನು ಅದನ್ನು ಭಾಳ ಸಂದರ್ಭಗಳಲ್ಲಿ ಸಿದ್ದರಾಮಯ್ಯನವರು ಕೂಡ ಯು ಸಿ ಮಹಾರಾಜರ ವಂಶಸ್ಥರನ್ನು ನಿರ್ಲಕ್ಷಿಸಬಾರ್ದಿತ್ತು ಅನ್ನೋ ವಾದ ಕೂಡ ಇದೆ. ಅದು ಡಿಫ್ರೆಂಟ್ ಇಶ್ಯೂ, ಅದು ನಾನು ಒಪ್ಪಬಲ್ಲೆ, ಒಪ್ತೀನಿ ನಾನು. ಯಾಕೆಂದರೆ ನಮಗೆಲ್ಲ ಇರುವ ಮಾದರಿ ಆಗಿರುವಂಥ ಸಿ ಇಂಗ್ಲೆಂಡ್ನ ಅರಸರುಗಳು ಅಲ್ಲಿ ಹೇಗಿದ್ದಾರೆ, ಹೇಗೆ ನೋಡ್ಕೋತಾರೆ ಅಂತ ಗೊತ್ತಿದೆ. ನಾವು ನೆನಪು, ನಮ್ಗೆ ನೆನಪುಗಳಿರ್ಬೇಕು. ನೆನಪುಗಳನ್ನು ಸಂಪೂರ್ಣವಾಗಿ ಕಿತ್ತಾಕಬಾರ್ದು. ಯಾರೋ ಕಾಂಟ್ರಿಬ್ಯೂಟ್ ಮಾಡಿದವರಿಗೆ ಸಣ್ಣದೊಂದು ಗೌರವ ಸಲ್ಲಿಸ್ಬೇಕು, ಒಂದು ಸೆಲ್ಯೂಟ್ ಹೊಡಿಬೇಕು. I agree for that, ಅದನ್ನು ನಾನು ಡಿನೈ ಮಾಡಲ್ಲ. ಆದರೆ ಸಿ ಈ ಮಹಾರಾಜರ ವಂಶಸ್ಥರೇ ಅಂದರೆ ಈ ಐರನಿ ನೋಡಿ, ಹಿಂದಿನ ಇಡೀ ಮಹಾರಾಜರ ಪರಂಪರೆಯಲ್ಲಿ ಹಿಂದಿದ್ದವರು ಕೃಷ್ಣರಾಜ ಒಡೆಯರು ಉಳಿದವರೇ ಆಗಿದ್ದರು, ಈಗಿರುವವರು ಹೇಗಿದ್ದಾರೆ ಅಷ್ಟೇ. ಅವರು ಮನೆ ಬಂಗಾರ ತೆಗೆದುಕೊಂಡು ಹೋಗಿ ಅದನ್ನು ಇಟ್ಟು ಸಿ ಕೆ ಆರ್ ಎಸ್ ಅನ್ನು ಕಟ್ತಾರೆ. ಅಂಥ ಕುಟುಂಬದಲ್ಲಿ ಬಂದವರು ಇವರ ರಿಯಲ್ ಎಸ್ಟೇಟ್ ಏಜೆಂಟ್ರಂತೆ ಬಿಹೇವ್ ಮಾಡ್ತಾರೆ. ನಮ್ಮ ಖಾತೆ ಮಾಡಿಕೊಡಿ, ನಮ್ಮ ಖಾತೆ ಕೊಡಿ, ಐದು ಸಾವಿರ ಎಕರೆ ಬೇಕು, ಹೌದು ಮೈಸೂರು ಆಳಿದ್ರಿ ಪೂರ್ಣ ನಿಮ್ಮದೇ ಇಟ್ಕೊಬಿಡಿ, ಕೇಳ್ಬಿಡಿ, ಇಡೀ ಮೈಸೂರು ರಾಜ್ಯವನ್ನು ನಮ್ಗೆ ಬರ್ಕೊಟ್ಬಿಡಿ, ನಾವು ಜನತಂತ್ರದಲ್ಲಿ ನಂಬಿಕೆ ಇಲ್ಲ ನಮಗೆ, ಜನರ ಬಗ್ಗೆ ನಮಗೆ ನಂಬಿಕೆ ಇಲ್ಲ, ನಾವು ಯಾರೂ ನಂಬಲ್ಲ, ನಾವು ಯಾವ್ದ್ಯಾವುದು ನಮ್ಮ ಹಿಂದಿನವ್ರು ಯಾವ್ದಾದ್ರು ದಾನಪತ್ರ ಮಾಡಿ ಭೂಮಿಯನ್ನು ಕೊಟ್ಟಿದ್ರು ಅದನ್ನೆಲ್ಲ ವಾಪಸ್ ಕೊಡಿ ನಮಗೆ, ಕ್ಯಾನ್ಸಲ್ ಮಾಡ್ಕೊಂಡು ತಗೋತೀವಿ ನಾವು. ಏನು ಮಾಡ್ತೀರಿ? ಪೆಂಡ ನಿಮ್ಮದು, ಅಯೋಗ್ಯ ನನ್ನ ಮಕ್ಕಳು ನೀವು. ನೀವು ಮಹಾರಾಜರಾಗೋದಕ್ಕೆ ನಾಲಾಯಕ್, ವಂಶಸ್ಥರಲ್ಲಿ ಹುಟ್ಟೋದಕ್ಕೆ ನಾಲಾಯಕ್ ನೀವು. ನಿಮಗೊಂದು ಬದ್ಧತೆ, ಕಮಿಟ್ಮೆಂಟು ಇಲ್ಲ. ನಮಗೆಲ್ಲ ನಮ್ಮ ಪರಂಪರೆ ನೆನಪಿರ್ಬೇಕು ಕಣ್ರಿ. ನಮ್ಮ ತಂದೆನೋ ನಮ್ಮ ತಾತನೋ ನಮ್ಮ ವಂಶದವರು ಏನು ಮಾಡಿದ್ದಾರೆ ಅನ್ನೋದು ನಮ್ಗೆ ಗೊತ್ತಿರಬೇಕು. ಅವ್ರ ಬಗ್ಗೆ ಒಂದು ಗೌರವ ಇರಬೇಕು. ಈಗ ಜಯಚಾಮರಾಜೇಂದ್ರ ಒಡೆಯರ್ ದಾನಪತ್ರ ಕೊಟ್ಟಿದ್ದರು ಅಂದರೆ ಆ ಭೂಮಿಯನ್ನು ಕಸ್ಕತ್ತೀರಿ, ಅದನ್ನ ಕೇ ಕೇಳ್ತೀರಿ ನೀವು ಅಂತಾದರೆ ನೀವು ಜಯಚಾಮರಾಜೇಂದ್ರ ಒಡೆಯರಿಗೆ ಮೋಸ ಅನ್ಯಾಯ ಮಾಡಿದಂತೆ ಅಲ್ವಾ? ನಿಮ್ಮ ಇಡೀ ವಂಶದ ಹಿರಿಯರು ಮಹಾರಾಜರುಗಳು. ನಾಳೆ ನೀವು ಹೋಗ್ಬಿಟ್ಟು ಇದು ಕನ್ನಂಬಾಡಿ ಕಟ್ಟೆ ನಾವೇ ಕಟ್ಟಿದ್ದೀವಿ, ನಮ್ಮ ಕನ್ನಂಬಾಡಿ ಕಟ್ಟೆ ಕೊಟ್ಬಿಡಿ ಅಂತ ಕೇಳ್ತೀರಿ. ಅದು ಹೋಗ್ಬಿಟ್ಟು ಚಾಮುಂಡೇಶ್ವರಿ ಬೇಕು ಅಂದರೆ ನೀವು ಎಂಥ ದಾಹ ಇದು. ಅವತ್ತು ನನಗೆ ಸಿಟ್ಟು ಬಂದಿತ್ತು, ಬಾಯಿ ಬಂದಂಗೆ ಬೈದಿದ್ದೆ. ದೇವಸ್ಥಾನ ಮಹಾರಾಜರು ಮಾಡಿರ್ಬೋದು, ಅದು ನಮಗೆ ಬೇಕು, ಚಾಮುಂಡಿ ಬೆಟ್ಟ ನಮ್ಮದು, ಚಾಮುಂಡಿ ದೇವಿ ನಮ್ಮದು, ದೇವರನ್ನೆಲ್ಲ ಜಾಗೀರ್ ತಗೋತೀರಿ, ತಗೊಳ್ಳೋಷ್ಟು ಕ್ಷುಲ್ಲಕ ಮನಸ್ಥಿತಿಯ ಜನ ನೀವು. ಚಾಮುಂಡೇಶ್ವರಿ ಈ ನಾಡ ದೇವತೆ ಅಂತ ಜನ ಪ್ರೀತಿಸ್ತಾರೆ, ಗೌರವಿಸ್ತಾರೆ, ಪೂಜೆ ಮಾಡ್ತಾರೆ, ಕಟ್ಸೋಕೆ ಹೇಳ್ತಾರೆ, ಜನರಿಗೆ ಸಂಬಂಧ, ಜನರ ತಾಯಿ ಅವಳು. ಅದು ಬಿಟ್ಟು ನಮ್ಮದು ಅದು ನಮ್ಗೆ ಕೊಟ್ಬಿಡಿ, ಈಗ ಭೂಮಿ ಇದು ನಮ್ಗೆ ಕೊಟ್ಬಿಡಿ, ಮಾ ರಾಜ್ಯ ಕೊಟ್ಬಿಡಿ, ಮೈಸೂರು ಎಲ್ಲಿವರೆಗಿತ್ತೋ ಅಲ್ಲಿವರೆಗೆ ಪೂರ್ಣ ವಾಪಸ್ ಕೊಟ್ಬಿಡಿ. ಸೊ ಇದು ದುರಹಂಕಾರ, ರಾಜಸತ್ತೆ ಅಲ್ಲ, ಇದು ಜನತಂತ್ರ. ಪ್ರಮೋದ ದೇವಿಯವರೇ, you should understand. ನೀವು ಹೀಗೆ ಮಾಡಿದರೆ ಕರ್ನಾಟಕದ ಜನ ನಿಮ್ಮನ್ನು ಅರಮನೆಯಿಂದ ಎತ್ತು ಒಗಿಬೇಕಾಗತ್ತೆ. ಅದು ಜನರ ಸೊತ್ತು.
ಜನರು ಕಟ್ಟಿದ್ದು ಅದು. ಅದನ್ನು ಅರ್ಥ ಮಾಡ್ಕೊಳ್ಳೋ ಸಾಧ್ಯ ಇಲ್ಲದಿದ್ದರೆ ನೀವು ಅಯೋಗ್ಯರು. You should try to understand. ಕನ್ನಡದ ಜನ ನಿಮ್ಗೆ ಎಷ್ಟು ಪ್ರೀತಿಸ್ತಾರೆ, ಎಷ್ಟು ಗೌರವಿಸ್ತಾರೆ ಅನ್ನೋ ಅರಿವು ನಿಮಗಿಲ್ದಿದ್ದರೆ ನೀವು ಯಾವ ಸೀಮೆ ಮಾತೇನೋ ಕಾತೇನೋ, ಯಾವ ಸೀಮೆಯವರು ನೀವು? ಕರ್ನಾಟಕದ ಜನರ ಪ್ರೀತಿಯನ್ನು ಅರ್ಥ ಮಾಡ್ಕೊಳ್ಳೋ ಯೋಗ್ಯತೆ ಇಲ್ವಾ? ಬೇಕು ಮನುಷ್ಯನಿಗೆ, ಮನುಷ್ಯನ ಪ್ರೀತಿಯನ್ನು ಅರ್ಥ ಮಾಡ್ಕೊಳ್ಳೋದಕ್ಕೊಂದು ಯೋಗ್ಯತೆ ಬೇಕಂತೆ. ಅವರು ಯಾವರಿಗೆ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳುವ ಯೋಗ್ಯತೆ ಇಲ್ವೋ ಅವರು ಅಯೋಗ್ಯರಿರ್ತಾರೆ. ನೀವು ಆ ಸಾಲಿಗೆ ಸೇರಿದ್ದೀರಿ. ನಿಮಗೆ ಕರ್ನಾಟಕದ ಕನ್ನಡ ಜನ ಜೊತೆ ಯಾವುದೇ ಅವಿನಾಭಾವ ಸಂಬಂಧ ಇದೆ ಅಂತಲೇ ನನಗನ್ನಿಸ್ತಾ ಇಲ್ಲ, ನನಗನ್ನಿಸ್ತಾನೇ ಇಲ್ಲ. ನನ್ನ ಕಣ್ಣು ಮುಂದೆ ಆ ಒಂದು ಗ್ರಾಮದ ಜನರ ಆತಂಕ ನನ್ನನ್ನು ಕಾಡ್ತಾ ಇದೆ. ಆ ಗ್ರಾಮದ ಜನರ ಆತಂಕ, ನಾಳೆ ನಾವು ಎಲ್ಲಿ ಹೋಗೋಣ ಅಂತ. ಈ ಹೋರಾಟ ಮಾಡುವವರು ಅವರು ಅದನ್ನು ಕೊಟ್ಟುಬಿಟ್ರೆ ಬೇರೆ ಕೊಡಿ, ಭೂಮಿ ಕೊಡಿ ಅನ್ನೋ ಲೆವೆಲ್. ಯಾಕೆ ಕೊಡಬೇಕು ಭೂಮಿಯನ್ನು? ಯಾಕೆ ಕೊಡಬೇಕು ಅವರು? Why? You see that ಇದು ಡೆಮೋಕ್ರಸಿ. ಯಾರ್ದು ಇದೆಯೋ ಇಂಥವ್ರನ್ನ ಕಿತ್ತುಕೊಂಡು ಬಡವರಿಗೆ ಹಂಚಬೇಕು ಇಲ್ಲಿ. ಅದು ಬಡವರಿಗೆ ಹಂಚಬೇಕಾದ ಒಂದು ಕಾಲಘಟ್ಟದಲ್ಲಿ ಬಡವರು ರೈತರಿಂದ ಭೂಮಿಯನ್ನು ಕಸಿದುಕೊಳ್ಳೋದಕ್ಕೆ ಹೊರಟಿದ್ದೀರಾ ನೀವು. ಅಂಥ ರಾಜಸತ್ತೆಯ ಪೋಷಕರು ನೀವಿನ್ನೂ ಆಗಿದ್ದರೆ ಯದುವೀರಿಗೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗೋದಕ್ಕೆ ಹೇಳಿ. He should resign. ಇಲ್ಲ ಅಂತಂದರೆ I will tell you, ಈ ಪ್ರದೇಶಗಳಲ್ಲಿ ಮೈಸೂರು ಮಹಾರಾಜರ ಬಗ್ಗೆ ಇರುವ ಗೌರವವನ್ನು ಪಕ್ಕಕ್ಕೆ ಇಟ್ಟು ಜನ ಯದುವೀರ್ ವಿರುದ್ಧ ಹೋರಾಟವನ್ನು ಪ್ರಾರಂಭ ಮಾಡ್ತಾರೆ. People will start, people movement will start, ಜನಾಂದೋಲನ ಸ್ಟಾರ್ಟ್ ಆಗುತ್ತೆ ಇವರ ವಿರುದ್ಧ. ಯದುವೀರಕ್ಕೆ ನಂತರ ನೆಕ್ಸ್ಟ್ ಚುನಾವಣೆಗೆ ಬಂದರೆ ಹೋದ ಹೋದಲ್ಲಿ ಜನ ಬೆನ್ನಟ್ಕೊ ಬರ್ತಾರೆ, ಓಡಿಸ್ಕೊ ಬರ್ತಾರೆ. ಯಾವ ಬಿ ಜೆ ಪಿ ಅಲ್ಲ, ಅವರ ಅಪ್ಪರ ಪಾರ್ಟಿ ಇಟ್ಕೊಳ್ಳಿ ನೀವು. ಜನಶಕ್ತಿಯ ಮುಂದೆ ಇದು ಯಾವುದು ನಡೆಯಲ್ಲ. ರಾಜಸತ್ತೆ ಮಹಾರಾಜರು ಕತ್ತಿ ಗುರಾಣಿ ಹಿಡಿದ್ಬಿಟ್ಟು ಗದೆ ಹಿಡ್ಕೊಬಿಟ್ಟು ನಾವು ಯುದ್ಧ ಮಾಡಿಬಿಡ್ತೀವಿ. ಎಲ್ಲಿವರೆಗೆ? ನಾಳೆ ಇದೇ ಸ್ಥಿತಿ ಮುಂದುವರೆದ್ರೆ ಈ ದೇಶದಲ್ಲಿರುವ ನೂರಾರು ಅರಸರುಗಳು, ಸಾಮ್ರಾಜ್ಯಗಳು ತಮ್ಮ ಹಳೆದೆಲ್ಲ ಕೊಟ್ಬಿಡಿ, ನಮ್ಮ ಖಾಸಗಿ ಸ್ವತ್ತು. ಮಹಾರಾಜರಿಗೆ ಖಾಸಗಿ ಸ್ವತ್ತು ಇರಕೂಡ್ದು, ಇರೋಕ್ಕೆ ಸಾಧ್ಯನೇ ಇಲ್ಲ. ಅದು ಜನರ ಸ್ವತ್ತು, ಅದು ಇದು ನನ್ನ ಸ್ವತ್ತು, ಇದು ನಮ್ಮ ಸ್ವತ್ತು, ಇದು ನನ್ನ ಖಾಸಗಿ ಸ್ವತ್ತು, ನನ್ನ ಹೆಸರಿಗೆ ಮಾಡಿಕೊಡಿ. ಖಾಸಗಿ ಸ್ವತ್ತು ಹೆಂಗೆ ಬರುತ್ತೆ? ನೀವು ಅರಮನೆಯ ಒಳಗಡೆ ಕೂತ್ಕೊಂಡು ನೀವು ಹಣ್ಣು ಹಂಪಲ ತುಪ್ಪ ಡ್ರೈ ಫ್ರೂಟ್ಸ್ ತಿಂದ್ಕೊಂಡು ಭಾಷಣ ಹೊಡ್ಕೊಂಡು ಓಡಾಡೋ ಜನಗಳಿಗೆ ನಿಮಗೆ ಹೆಂಗೆ ಖಾಸಗಿ ಸ್ವತ್ತು ಬರುತ್ತೆ? ಯಾರು ಕೊಡೋರು ಖಾಸಗಿ ಸ್ವತ್ತು ಹೇಗೆ ಬರುತ್ತೆ? ದುಡಿದಿದ್ದೀರಾ ತಾವು ಖಾಸಗಿ ಸ್ವತ್ತನ್ನು? ಯಾವುದೇ ಒಬ್ಬ ವ್ಯಕ್ತಿ ಖಾಸಗಿ ಸ್ವತ್ತನ್ನು ಹೊಂದಬೇಕಾದ್ರೆ ಆತ ದುಡಿಬೇಕು, ದುಡಿಬೇಕಾತ. ದುಡಿದ್ರೆ ಮಾತ್ರ ಅವನಿಗೆ ಖಾಸಗಿ ಸ್ವತ್ತು ತಗೊಂಡು ಬರೋಕ್ಕೆ ಸಾಧ್ಯ. ಯಾರ್ದೋ ಸ್ವತ್ತನ್ನು ಕಸಿದುಕೊಂಡು ಕತ್ತಿ ಹಿಡಿದು ಎದುರಿಸಿ, ಇದು ನನ್ನ ಖಾಸಗಿ ಸ್ವತ್ತು, ನನ್ನ ಖಾಸಗಿ ಸ್ವತ್ತು, ನಾನು ಇಟ್ಕೋತೀನಿ, ನನಗೆ ವಾಪಸ್ ಕೊಡಿ, ಇದ್ರ ಮೇಲೆ ನನಗೆ ಬರ್ಕೊಡಿ, ನಾಳೆ ಅರಮನೆಯನ್ನು ಸಂಪೂರ್ಣವಾಗಿ ಬರ್ಕೊಡಿ.
ಇದನ್ನ ಕನ್ನಂಬಾಡಿ ಕಟ್ಟೆಯನ್ನು ಬರ್ಕೊಡಿ, ಎಲ್ಲ ಬರ್ಕೊಡಿ, ಅಟ್ಟು ಬರ್ಕೊಡಿ ಮಹಾರಾಜರ ವಂಶಸ್ಥರಿಗೆ. ಅಯೋಗ್ಯತನದ ಪರಭಾವ ಇದ್ರ ಇದ್ರ ವಿರುದ್ಧ ಜನಾಂದೋಲನ ಸುತ್ತ ಸ್ಟಾರ್ಟ್ ಆಗುತ್ತೆ. ಮನುಷ್ಯನ ಇತಿಹಾಸದಲ್ಲಿ ಹಾಗೇನೆ, ಒಂದು ಹಂತದವರೆಗೆ ಮಾತ್ರ ಜನ ಸುಮ್ಮನೆ ಇರ್ತಾರೆ. ಒಂದು ಹಂತ ಮೀರಿದ ಮೇಲೆ ಪ್ರತಿಭಟನೆಗಳು ಸ್ಟಾರ್ಟ್ ಆಗ್ತವೆ. ಜನಧ್ವನಿ ಇದೆಯಲ್ಲ, ಜನಧ್ವನಿಯ ಮುಂದೆ ಯಾವುದೂ ಇಲ್ಲ. ಜನರ ಮುಂದೆ ಯಾವ ಸಾಮ್ರಾಜ್ಯವೂ ಉಳಿದಿಲ್ಲ ವಿಶ್ವದಲ್ಲಿ, ಮುಳುಗೋಗುತ್ತೆ. ಅದೇ ಸ್ಥಿತಿ ಬರಬಹುದು. ಅದನ್ನು ಪ್ರಮಾದ ಪ್ರಮೋದಾ ದೇವಿಯರ ಅರ್ಥ ಮಾಡ್ಕೋಬೇಕು, ಯದುವೀರ ಅರ್ಥ ಮಾಡ್ಕೋಬೇಕು. ದೇವರು ನಿಮಗೆ ಕೊಟ್ಟಿದ್ದನ್ನು ಎಷ್ಟು ಕೊಟ್ಟಿದ್ದಾರೆ ಅಷ್ಟರಲ್ಲಿ ಬದುಕೋದನ್ನು ಕಲೀರಿ. ನಿಮಗೆ ಜನ ಪ್ರೀತಿಸ್ತಾರಲ್ಲ, ಗೌರವಿಸ್ತಾರಲ್ಲ, ಹಳೆ ಮೈಸೂರು ಪ್ರಾಂತದ ಜನ, ಆ ಪ್ರೀತಿ ಗೌರವಗಳಿಗೆ ತಕ್ಕದಂತೆ ನಡ್ಕೊಳ್ಳಿ. ಅದಿಲ್ಲದಿದ್ದರೆ ಇದೇ ಜನ ಯಾರು ನಿಮ್ಮನ್ನು ಪ್ರೀತಿಸ್ತಾರೋ, ಯಾರು ನಿಮ್ಮನ್ನು ಗೌರವಿಸ್ತಾರೋ ಅಂಥವರೇ ನಿಮ್ಮ ವಿರುದ್ಧ ತಿರುಗಿಬಿಡ್ತಾರೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.